ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಗ್ರಾಮದಲ್ಲಿ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಬಿಎಲ್ಎನ್ಜಿ ಲಕ್ಷ್ಮೀನಾರಾಯಣ್ ಕಪ್ ಕ್ರಿಕೆಟ್ ಪಂದ್ಯಾವಳಿಗಳು, 4 ದಿನದ ರಾಜ್ಯಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗಳು ರಾಯಸಂದ್ರ ಗ್ರಾಮದ ಬ್ಲೂ ಬಾಯ್ಸ್ ಕ್ರೀಡಾಂಗಣದಲ್ಲಿ ಉದ್ಘಾಟನೆ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಜಿ ಲಕ್ಷ್ಮೀನಾರಾಯಣಪ್ಪನವರು, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರಾದ ಪಿ ಮೂರ್ತಿ ಅವರು, ತಾಲೂಕು ತಹಶೀಲ್ದಾರ್ ಬಾಲಕೃಷ್ಣ ಅವರು, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಶ್ರೀ ಜಗನ್ನಾಥ್ ಬೆಟ್ಟಕೋಟೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭೀಮೇಶ್, ಮಾಜಿ ಅಧ್ಯಕ್ಷರಾದ ರಾಯಸಂದ್ರ ಮಂಜುನಾಥ್, ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕರಾದ ರಾಯಸಂದ್ರ ಸೋಮಶೇಖರ್ ಇವರುಗಳ ಸಮ್ಮುಖದಲ್ಲಿ ಉದ್ಘಾಟನೆ ನಡೆಯಿತು. ಅತಿಥಿ ಗಣ್ಯರಿಂದ ಆಕರ್ಷಕ ಟ್ರೋಫಿಗಳ ಅನಾವರಣ ಹಾಗೂ ಆಗಮಿಸಿದ್ದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಜಿ ಲಕ್ಷ್ಮೀನಾರಾಯಣಪ್ಪನವರು ಮಾತನಾಡಿ, ಇಂದಿನ ದಿನಗಳಲ್ಲಿ ವ್ಯವಸಾಯ, ತೋಟದ ಕೆಲಸಗಳಲ್ಲಿ ಯಂತ್ರೋಪಕರಣಗಳ ಸಹಾಯ ಹೆಚ್ಚಾಗಿದ್ದು, ದೇಹಕ್ಕೆ ವ್ಯಾಯಾಮ ಕಡಿಮೆಯಾಗ್ತಿರೋದು ಸಾಮಾನ್ಯವಾಗಿದೆ. ಆದ್ರಿಂದ ಈ ತರಹ ಕ್ರೀಡೆಗಳಲ್ಲಿ ಭಾಗವಹಿಸುವುದು ಒಂದು ವ್ಯಾಯಾಮ ಹಾಗೂ ಆರೋಗ್ಯ, ದೇಹ ಸದೃಢತೆಗೆ ಸಹಕಾರಿಯಾಗುತ್ತೆ. ಆಗಮಿಸಿರುವ ಎಲ್ಲಾ ಕ್ರೀಡಾಪಟುಗಳು ಶಾಂತಿಯುತವಾಗಿ ಯಾವುದೇ ಗಲಭೆ ಇಲ್ಲದೆ ಕ್ರೀಡೆಯಲ್ಲಿ ಪಾಲ್ಗೊಂಡು ಸಹಕರಿಸಬೇಕು ಅಂತ ತಿಳಿಸಿದರು.
ಹೇಳಿದ್ರು, ಈ ಕ್ರಿಕೆಟ್ ಆಡಿಸ್ತೀರಿ, ನಿಮ್ಮ ಸಹಕಾರ ಬೇಕು ಅಂತ. ನಾನು ಇಷ್ಟೊಂದು ಅದ್ಭುತವಾಗಿ ಎಲ್ಲ ಬರ್ತೀರಿ ಅಂತ ನನ್ನ ಇದರಲ್ಲಿ ಇರಲ್ಲ. ಪ್ರಪ್ರಥಮವಾಗಿ ರಾಯಸಂದ್ರದ ಗ್ರಾಮಸ್ಥರ ಧನ್ಯವಾದಗಳು. ಇಷ್ಟು ಜಾಗ ಕೊಟ್ಟು ಇದನ್ನ ಫೀಲ್ಡ್ ತರ ಮಾಡಿದ್ದೀರಲ್ಲ, ಇದು ಬಹಳ ಸಂತೋಷವಾದ ವಿಚಾರ. ಅದೇ ರೀತಿ ಇವತ್ತು ಈ ಸಮಾರಂಭಕ್ಕೆ ವಿಶೇಷವಾಗಿ ನಮ್ಮ ತಹಸೀಲ್ದಾರ್
ತದನಂತರ ಆಗಮಿಸಿದ್ದ ಗಣ್ಯರು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಮಾಡುವುದರ ಮೂಲಕ ಚಾಲನೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಆರ್ ರವಿಕುಮಾರ್, ಹಿತ್ತಲಹಳ್ಳಿ ರಮೇಶ್, ಖಾದಿ ಬೋರ್ಡ್ ಅಧ್ಯಕ್ಷ ಜಯರಾಮೇಗೌಡ, ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ್, ವಿಜಯಪುರ ಪಟ್ಟಣದ ಮುನಿರಾಜ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕೆಸಿ ಮಂಜುನಾಥ್, ಎಸ್ಪಿ ಮುನಿರಾಜ್, ರಾಮನಹಳ್ಳಿ ಮನೇಗೌಡ, ಡೇವಿಡ್ ನಾರಾಯಣಸ್ವಾಮಿ, ರಾಯಸಂದ್ರ ಗ್ರಾಮದ ಗ್ರಾಮಸ್ಥರುಗಳು ಇನ್ನೂ ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ. ತಾಲೂಕಿನ ವಿಜಯಪುರ ಪಟ್ಟಣದ ಶ್ರೀಗಂಧ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ದೇವರಿಗೆ ಪೂಜೆ, ಧಾನ್ಯಗಳಿಂದ ಅಲಂಕಾರ, ರಾಗಿ ರಾಶಿ, ಕಬ್ಬಿನ ತೋರಣ, ಕಡಲೆಕಾಯಿ, ಅವರೆಕಾಯಿ, ಮೊಸರು ಗಡಿಗೆ, ಇನ್ನು ಹಲವಾರು ಸಂಕ್ರಾಂತಿಗೆ ಹಬ್ಬಕ್ಕೆ ಬಳಸುವ ಪದಾರ್ಥಗಳನ್ನು ಇಟ್ಟು ಹುಗ್ಗಿ ಬೇಯಿಸಿ ಎಳ್ಳು ಬೆಲ್ಲ ಬೀರುವ ಮುಖಾಂತರ ಮಕರ ಸಂಕ್ರಾಂತಿಯನ್ನ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಂಡರು. ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ಆಗಮಿಸಿದರು. ತದನಂತರ ವಿದ್ಯಾರ್ಥಿಗಳಿಂದ ಯೋಗ, ನೃತ್ಯ ಪ್ರದರ್ಶನ, ಆಗಮಿಸಿದ್ದ ಪೋಷಕರುಗಳಿಗೆ ವಿವಿಧ ಸ್ಪರ್ಧೆ ಹಾಗೂ ವಿಜೇತರಾದವರಿಗೆ ಬಹುಮಾನ ವಿತರಣೆ, ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀಗಂಧ ಇಂಟರ್ನ್ಯಾಷನಲ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಸ್ವರ್ಣರೇಖಾ ರಘುರಾಮ್, ನಿರ್ದೇಶಕಿ ಪ್ರಾಂಶುಪಾಲರಾದ ಶ್ರೀಮತಿ ಅನ್ನಪೂರ್ಣ, ಶಾಲೆಯ ಎಲ್ಲಾ ಶಿಕ್ಷಕರುಗಳು, ವಿದ್ಯಾರ್ಥಿಗಳು, ಪೋಷಕರು, ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.